ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮ ವಾಹಿನಿ ವೀಕ್ಷಕರೇ, ನಿಮಗೆಲ್ಲರಿಗೂ ಇಂದು ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಎಂ ಉಣಕಲ್ ಒಂದು ವಿಭಿನ್ನವಾದ ಆದರೆ ನಗರ ಬಸ್ ಪ್ರಯಾಣಿಕರ ಹಿತದೃಷ್ಟಿಯಿಂದ ಮಹತ್ತರವಾದಂಥ ವರದಿಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ನಾಳೆ ಜನವರಿ ಹನ್ನೆರಡರಂದು ಹುಬ್ಬಳ್ಳಿಯ ಗತವೈಭವದ ಹಳೆ ಬಸ್ ನಿಲ್ದಾಣ ಕಳೆದ ಐದು ವರ್ಷಗಳಿಂದ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಕಂಪನಿ ವತಿಯಿಂದ ನಿರಂತರ ಕಾಮಗಾರಿ ನಡೆದು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೀಗ ಸಂಪೂರ್ಣಗೊಂಡು ಹುಬ್ಬಳ್ಳಿಯ ನಾಗರಿಕರಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ನಗರ ಸಾರಿಗೆ ಮತ್ತು ಬಿ ಆರ್ ಟಿ ಎಸ್ ಅಥವಾ ಚಿಗರಿ ಬಸ್ ಪ್ರಯಾಣಿಕರಿಗೂ ಮತ್ತು ಇತರೆ ನಗರಗಳಿಗೆ ಬಸ್ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ ಲಭ್ಯವಾಗಲಿದೆ. ನಿಮ್ಮ ನೆಚ್ಚಿನ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಯು ನಿಮ್ಮೆಲ್ಲರಿಗೂ ಈ ಆಧುನಿಕ ಬಸ್ ನಿಲ್ದಾಣದ ಕುರಿತು ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಕಂಪನಿ ಲಿಮಿಟೆಡ್ ಯಾವೆಲ್ಲ ಅಂತಾರಾಷ್ಟ್ರೀಯ ಗುಣಮಟ್ಟದ ಸೌಲಭ್ಯಗಳನ್ನು ಹುಬ್ಬಳ್ಳಿಯ ನಾಗರಿಕರಿಗೆ, ಅದರಲ್ಲೂ ವಿಶೇಷವಾಗಿ ಬಸ್ ಪ್ರಯಾಣಿಕರಿಗೆ ಒದಗಿಸಿಕೊಡುತ್ತದೆ ಎಂಬುದರ ಕುರಿತು ಪ್ರಾಜೆಕ್ಟ್ ಇಂಜಿನಿಯರ್ಗಳನ್ನು ಸಂದರ್ಶಿಸಿ ಸಂಪೂರ್ಣವಾದ ಸಚಿತ್ರವಾದ ವರದಿಯನ್ನು ನಿಮ್ಮೆಲ್ಲರ ಅನುಕೂಲಕ್ಕಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. ಬನ್ನಿ ನೋಡಿ.
ಆತ್ಮೀಯ ಜನ ಕನ್ನಡ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಾನು ಶಿವಶಂಕರ ಐಹೊಳಿ ಮತ್ತು ನನ್ನ ಜೊತೆ ನನ್ನ ಸಹೋದ್ಯೋಗಿಯಾದಂತ ಜಗದೀಶ್ ಉಣಕಲ್. ಇವತ್ತು ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂತ ಹಳೆ ಬಸ್ ನಿಲ್ದಾಣ ಆವರಣದಲ್ಲಿದ್ದೇವೆ. ಕಳೆದ ಐದು ವರ್ಷದಿಂದ ನಮ್ಮ ಹುಬ್ಬಳ್ಳಿ ಧಾರವಾಡದ ನಾಗರಿಕರು ಕಾತುರತೆಯಿಂದ ಕಾಯ್ತಾ ಇದ್ರು. ಯಾಕಂದ್ರೆ ಹುಬ್ಬಳ್ಳಿಯಲ್ಲಿ ಏರ್ಪೋರ್ಟ್ ಏನೋ ಆಗಿದೆ, ವ್ಯವಸ್ಥಿತವಾದಂತ ಏರ್ಪೋರ್ಟ್ ಇದೆ, ಹುಬ್ಬಳ್ಳಿಯಲ್ಲಿ ವ್ಯವಸ್ಥಿತವಾದಂತ ರೈಲ್ವೆ ಸ್ಟೇಷನ್ ಇದೆ, ಒಳ್ಳೆಯವಾದಂತಹ ಒಂದು ರೈಲ್ವೆ ಸ್ಟೇಷನ್, ಇಡೀ ದೇಶದಲ್ಲೇ ಉತ್ತಮ ಅತ್ಯುತ್ತಮವಾದಂತಹ ರೈಲ್ವೆ ಸ್ಟೇಷನ್ ಅನ್ನ ಹೆಗ್ಗಳಿಕೆ ಹುಬ್ಬಳ್ಳಿಗಿದೆ. ಆದ್ರೆ ಹಳೆ ಬಸ್ ನಿಲ್ದಾಣವನ್ನ ಹೊಸ ಬಸ್ ನಿಲ್ದಾಣವಾಗಿ ಹುಬ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಕೊಂಡಿತ್ತು ಕಳೆದ ಐದು ವರ್ಷದಿಂದ. ಸುಮಾರು ಐವತ್ತು ಕೋಟಿಯ ಪ್ರಾಜೆಕ್ಟ್ ಆದಂತ ಈ ಹಳೆ ಬಸ್ ನಿಲ್ದಾಣವನ್ನ ಇವಾಗ ನೀವು ಇಲ್ಲಿ ನೋಡಬಹುದು. City and suburban bus terminal Hubballi ಅನ್ನತಕ್ಕಂಥದ್ದು Ministry of Housing and Urban Affairs, Government of India ವತಿಯಿಂದ, ಸ್ಮಾರ್ಟ್ ಸಿಟಿ ವತಿಯಿಂದ ಇದನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಇನ್ನೇನು ನಾಳೆ ಉದ್ಘಾಟನೆಗೊಳ್ಳಲಿದೆ, ನಾಳೆ ದಿವಸ ಉದ್ಘಾಟನೆಗೊಳ್ಳಲಿದೆ. ಬನ್ನಿ, ಯಾವ ರೀತಿ ಸಿದ್ಧಗೊಂಡಿದೆ ಅನ್ನೋದನ್ನ ನಮ್ಮ Hubli Dharwad smart city limited assistant executive engineer ಆದಂತ ವೀರೇಶ್ ಅವ್ರನ್ನ ಭೇಟಿಯಾಗಿ ಮಾತನಾಡೋಣಂತೆ. ನಮಸ್ಕಾರ ವೀರೇಶ್ ಅವರೇ.
ನಮಸ್ಕಾರ ಸರ್.
ಸರ್, ಇದು ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಕಡೆಗೂ ನಮ್ಮ ಹುಬ್ಬಳ್ಳಿ ಅವರಿಗೆ ಹಳೆ ಬಸ್ ನಿಲ್ದಾಣ ಹೊಸ ಬಸ್ ನಿಲ್ದಾಣ ಆಗಿ ಮಾರ್ಪಾಟಾಗಿದೆ, ಸ್ಮಾರ್ಟ್ ಆಗಿದೆ. ಸೊ ಅದಕ್ಕಾಗಿ ಏನೇನು ವ್ಯವಸ್ಥೆನ ಇಲ್ಲಿ ಕಲ್ಪಿಸಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿರಬಹುದು, Hubli railway station is suppose to be one of the best railway station in India and it is truly truly.
Yes sir. ಹೌದು ಹೌದು.
ಹಾಗಾಗಿ ನಮ್ಗೆ ಖುಷಿ ಆಗ್ತದೆ, ಎಸ್ಕಲೇಟರ್ಸ್ ಇದೆಲ್ಲ ಕಾಣ್ತಾ ಇದೆ ಇಲ್ಲಿ.
Yes sir.
ಸ್ವಲ್ಪ ನಮಗೆ ಒಂದು overview from the engineers perspective, from people's perspective ಕೊಡೋದಾದ್ರೆ.
Yes sir, ಇದು three point seven five acres ಅಷ್ಟು ಲ್ಯಾಂಡ್ ಸರ್ ಇದು.
Three point seven five acre,
Three point seven five acre land. Total built up ಬಂದು two lakh seventy five thousand square feet built up ಮಾಡಿದೀವಿ.
two lakhs.
Built up ಆಗಿದೆ. ಬೇಸ್ಮೆಂಟ್ ಇದೆ. ಬೇಸ್ಮೆಂಟ್ ಅಲ್ಲಿ fifty five thousand square feet ಅಷ್ಟು ಬಿಲ್ಟ್.
ವೀರೇಶ್ ಅವರೇ, ಸಾಮಾನ್ಯವಾಗಿ ಇಂಥ ಪಬ್ಲಿಕ್ ಯುಟಿಲಿಟಿ ಬಿಲ್ಡಿಂಗ್ ಅನ್ನು ಮಾಡ್ಬೇಕಾದ್ರೆ ನಾರ್ಮ್ಸ್ ಅಂತ ಇರುತ್ತೆ, ಗೈಡ್ಲೈನ್ಸ್ ಅಂತ ಇರುತ್ತೆ ಅಲ್ವಾ, ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ನಮ್ಗೆ ಖುಷಿ ಆಗ್ತಾ ಇದೆ ಅಂತಂದ್ರೆ ನೀವು ಇಲ್ಲಿ ಪ್ರತಿಯೊಂದು ಕೂಡ ಗೈಡ್ಲೈನ್ಸ್ ಅನ್ನ ಇಲ್ಲಿ ಫಾಲೋ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ನೀವು ಏನೆಲ್ಲ ಫೆಸಿಲಿಟೀಸ್ ಅನ್ನು ಒದಗಿಸ್ಕೊಟ್ಟಿದ್ದೀರಾ ಅಂದ್ರೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಜೆಂಟ್ಸ್ ಡಾರ್ಮೆಟ್ರಿ ಅಂತಿದೆ, ವಸತಿ ಗೃಹ ಅಂತಿದೆ, ಪುರುಷರಿಗಾಗಿನೇ ಅಲ್ವಾ, ಅದೊಂದು ಮಾಡಿದ್ರೆ
ಇದು N W K S R T C ಸ್ಟಾಫ್ಗೆ.
N W K T
ಹೌದು, ಜೆಂಟ್ಸ್ ಡಾರ್ಮೆಟ್ರಿ ಮಾಡಿದ್ದೀವಿ with bath and toilet facility ಕೊಟ್ಟಿದ್ದೀವಿ.
ಅದ್ರ ಅವಶ್ಯಕತೆ, ಯಾಕಂದ್ರೆ ಟ್ವೆಂಟಿ ಫೋರ್ ಬೈ ಸೆವೆನ್ ನಡೀತಾ ಇರುತ್ತೆ, ಇದು ರನ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ವ್ಯವಸ್ಥೆ ಅವ್ರಿಗೆ ಬೇಕಾಗುತ್ತೆ. ಅದನ್ನ ಅನ್ಕೊಂಡು ಮಹಿಳೆಯರಿಗೆ ಪ್ರತ್ಯೇಕವಾಗಿ, ಪುರುಷರಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆಯನ್ನ ಮಾಡಿದೀರಾ.
ಮುಂಚೆ ಸಪ್ರೇಟ್ ಆಗಿ ಮಾಡಿ.
ಒಳ್ಳೇದು ಒಳ್ಳೇದು ಒಳ್ಳೇದು.
ಆಮೇಲೆ ಇದೊಂದು ಸ್ಟಾಫ್ ರೂಮ್ ಅಂತ ಮಾಡಿದ್ದೀವಿ.
ಓಕೆ ಓಕೆ
ಸ್ಟಾಫ್ ರೂಮ್ ಹಿಂದ್ಗಡೆ ಇದು ಎಂಡ್, ಇದು ಜೆಂಟ್ಸ್ ರೂಮ್, ಇದು ಬಂದು ಸ್ಟಾಫ್ ರೂಮ್.
ಹಾ ಹಾ
ಸ್ಟಾಫ್ ರೂಮ್ ಅಲ್ಲಿ ಅವ್ರಿಗೆ ಸ್ಟಾಫ್ ಆಫೀಸ್ ತರಾನು ಅವ್ರು ಕ್ರಿಯೇಟ್ ಮಾಡ್ಕೋಬಹುದು.
okay
ಹಿಂದ್ಗಡೆ ಅವ್ರಿಗೆ ಲಗೇಜ್ ಇಡಕ್ಕೆ ಒಂದು ಲಗೇಜ್ ರೂಮ್ ಮಾಡಿ ಕೂಡ ಮಾಡಿದ್ದೀವಿ.
okay okay
staff ಅವ್ರಿಗೆ ಮಾತ್ರ ಲಗೇಜ್ ಇಡಕ್ಕೆ ಒಂದು ಅಲ್ಲಿ ಒಳಗಡೆ ಡೋರ್ ಕಾಣುತ್ತೆ, ಅದರಲ್ಲಿ ಹಿಂದ್ಗಡೆ ಲಗೇಜ್ ರೂಮ್ ಮಾಡಿದ್ದೀವಿ.
okay right right
ಆಮೇಲೆ ಇದು ಬಂದು ಲೇಡೀಸ್ ಡಾರ್ಮೆಟ್ರಿ.
ಓಕೆ ಎಕ್ಸ್ಕ್ಲೂಸಿವ್ ಆಗಿ ಲೇಡೀಸ್ಗೆ ಡಾರ್ಮೆಟ್ರಿ ಅವಕಾಶ ಮಾಡ್ಕೊಟ್ಟಿದ್ದೀರಾ.
ಇದು ಇಲ್ಲಿ ನೋಡ್ಬೋದು ನೀವು ಒಳಗಡೆ ಒಂದು ಬಿಲ್ಡಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ
ಹ್ಮ್ ಹಾ ಇದು ಇಂಪಾರ್ಟೆಂಟ್. ಬಿ ಎಂ ಎಸ್ ಅಂತ ಹೇಳ್ತೀವಿ, ಬಿಲ್ಡಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್.
ಎಲ್ಲ
ಎಕ್ಸ್ಕ್ಲೂಸಿವ್ ಆಗಿ ಇಡೀ ಎಂಟೈರ್ ಪ್ರಿಮೈಸಸ್ ಅನ್ನ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಒಂದು ಬಿಲ್ಡಿಂಗ್ ಅನ್ನ ಆಫೀಸ್ ಮಾಡಿದ್ದೀರಾ.
ಎಲ್ಲ ಎಲ್ಲ ಇಲ್ಲ ಇಲ್ಲೇ ಮಾಡಿ
ಅಂದ್ರೆ ಈ ಲೈಟಿಂಗ್ ಇರ್ಬೋದು ಅಥವಾ ಅನೌನ್ಸ್ಮೆಂಟ್ ಇರ್ಬೋದು, ಪಬ್ಲಿಕ್ ಅನೌನ್ಸ್ಮೆಂಟ್ ಇರ್ಬೋದು, ಪ್ರತಿಯೊಂದು.
ಎಲ್ಲ ಎಲ್ಲ ಕಂಟ್ರೋಲ್ ಎಲ್ಲ ಇಲ್ಲ. ಹೌದು, ಇದು ಮದರ್ ಕೇರ್ ರೂಮ್, ಅದ್ರ ಪಕ್ಕಕ್ಕಿರೋದು ನರ್ಸಿಂಗ್ ಅಂತ ಹೇಳಿದ್ರೆ ಇದು ಮದರ್ ಕೇರ್ ರೂಮ್, ಅದು ಫಸ್ಟ್ ಏಡ್ ರೂಮ್.
ಹಾ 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 ಓಕೆ.
ಆಮೇಲೆ ಹಿಂದ್ಗಡೆ ಒಂದು ಪಬ್ಲಿಕ್ ಲಗೇಜ್ ರೂಮ್ ಅಂತ ಕೂಡ ಮಾಡಿ.
ಅಂದ್ರೆ ಇದು ವಿಶೇಷವಾಗಿ ಮಹಿಳೆಯರಿಗೆ, ಅಂದ್ರೆ ಯಾವ ಮಹಿಳೆಯರು ಚಿಕ್ಕ ಮಗು ಇರುತ್ತಲ್ಲ ಅವ್ರಿಗೆ ಹಾಲು ಉಣಿಸೋದಕ್ಕೆ, ಕರೆಕ್ಟಾ?
Correct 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 ಅವ್ರ ಜೊತೆ ಅದ್ರ ಜೊತೆ ಅದ್ರ ಜೊತೆ ಒಳಗಡೆ ಒಂದು ಡಬ್ಲ್ಯೂ ಸಿ ಕೂಡ ಕೊಟ್ಟಿದ್ದೀವಿ.
lactating mother's ಇರ್ತಾರಲ್ಲ ಅವ್ರಿಗಾಗಿ ಪ್ರತ್ಯೇಕವಾಗಿ ಈ ಕೊಠಡಿಯನ್ನ ಮಾಡಲಾಗಿದೆ, ಪ್ರೈವಸಿ ಇರ್ಬೇಕಂತ.
ಟಾಯ್ಲೆಟ್ ಹ್ಯಾಂಡ್ ವಾಶ್ ಕೂಡ
ಓಕೆ, ಟಾಯ್ಲೆಟ್ ಕೂಡ ಮಾಡಿದಿರಿ, ಹ್ಯಾಂಡ್ ವಾಶ್ ಇದೆ. ರೈಟ್, ನಾವು ಕಾಣ್ಬೋದು ವೀರೇಶ್ ಅವರೇ, ಫಸ್ಟ್ ಏಡ್ ರೂಮು ಕೂಡ ನೀವು ಇಲ್ಲಿ ವ್ಯವಸ್ಥೆ ಮಾಡಿದ್ದೀರಾ.
ಮಾಡಿ ಮಾಡಿ.
ಇದು ಇದು ಹೇಳಿದ್ರಲ್ಲ ಅದೇ ಪಾರ್ಕಿಂಗ್ ಸ್ಟೇರ್ ಕೇಸ್ ಇದೆ. ಸೊ ಇದು ಕೆಳಗಡೆ
ಇಲ್ಲಿ ಕೆಳಗಡೆ ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ ಯಾರಾದ್ರೂ ಬಿ ಆರ್ ಟಿ ಎಸ್ ಬಸ್ಸಿಗೆ ಹೋಗ್ಬೇಕು, ಬೇಸ್ಮೆಂಟ್ ಇಂದ ಬಿ ಆರ್ ಟಿ ಎಸ್ ಬಸ್ಸಿಗೆ ಹೋಗ್ಬೇಕಂದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಇಲ್ಲಿಂದನೇ ಬರ್ಬೋದು.
ಬೇಸ್ಮೆಂಟ್ ಇಂದ, ರೈಟ್ ರೈಟ್ ಲಿಫ್ಟು ಕೂಡ ಇದೆ, ಬಟ್ ಆದ್ರೆ ಈ ಈ ಕಡೆ ಸ್ಟೇರ್ ಕೇಸ್ ಯೂಸ್ ಮಾಡ್ಕೊಂಡು ಅವರು ಬರ್ಬೋದು.
ಆ ತರ ಮೂರು ಲಿಫ್ಟ್ ಆ ಕಡೆ ಇದೆ, ಇಲ್ಲಿ ಈ ಕಡೆ back side stair case ಕೊಟ್ಟಿದ್ದೀವಿ. ಎಸ್, ಹಿಂದ್ಗಡೆ ಇಲ್ಲಿ ಪಬ್ಲಿಕ್ ಲಗೇಜ್ ರೂಮ್ ಮಾಡಿದ್ದೀವಿ ಒಂದು.
ಹ್ಮ್ ಓ ಅದು ಇಂಪಾರ್ಟೆಂಟ್, ಯಾಕಂದ್ರೆ ಪಬ್ಲಿಕ್ ಬೇಕಲ್ಲ, ಕ್ಲೋಕ್ ರೂಮ್ ಅಂತ ಹೇಳ್ತೀವಲ್ಲ, ಕ್ಲೋಕ್ ರೂಮ್.
ಯಾರ ಯಾರಾದ್ರೂ ಹೌದು ಯಾರಾದ್ರೂ ಯಾರಾದ್ರೂ ಲಗೇಜ್ ಊರಿಂದ ಬಂದವರು ಅದೇನಾದ್ರು ಬ್ಯಾಗ್ ಇಟ್ಟು ಹೋಗಿ ಎಲ್ಲಾರು ಮತ್ತೆ ಹೋಗಿ ಬರ್ಬೇಕಂದ್ರೆ ಅವ್ರಿಗೂ ಒಂದು ಫೆಸಿಲಿಟಿ ಮಾಡಿದ್ದೀವಿ ಮಾಡೋದು.
ಹಾ ಹಾ ಮಾಡಲಾಗಿದೆ.
ಇದು ಸುತ್ತಲೂ ಒಂದು ನಮ್ದು ಫೈರ್ ಟೆಂಡರ್ ಡ್ರೈವ್ ಅಂತ ಹೇಳಿ ಮಾಡಬೇಕು.
ಹಾ ಹಾ
ಈಗ ನಾವು ಫೈರ್ ನಾರ್ಮ್ಸ್ ಪ್ರಕಾರ ಫೈರ್ ಟೆಂಡರ್ ಡ್ರೈವೇನು ಮಾಡಿದ್ದೀವಿ.
ಓಕೆ
ಹಿಂದ್ಗಡೆ ನಮ್ದು ಟ್ರಾನ್ಸ್ಫಾರ್ಮರ್ ಯಾರ್ಡ್ ಎಲ್ಲ ಇದೆ.
ಹಾ ಹಾ
ಅಲ್ಲಿ ಹಿಂದ್ಗಡೆ ನಾವು ಫ್ಯೂಚರ್ ಅಲ್ಲಿ ಅವ್ರಿಗೆ ಎಲೆಕ್ಟ್ರಿಕ್ ಬಸ್ ಬಂದ್ರೆ ಅವ್ರಿಗೆ ಚಾರ್ಜಿಂಗ್ ಕೂಡ ಮಾಡೋ ಪ್ರೊವಿಷನ್ಸ್ ಮಾಡಿಟ್ಟಿದ್ದೀವಿ.
ಓ ಈಗ ಪ್ರೊವಿಷನ್ ಮಾಡಿಟ್ಟಿದ್ದೀರಾ. ಮುಂದೆ ಎಲೆಕ್ಟ್ರಿಕ್ ಬಸ್ ಬರೋದಾದ್ರೆ ಆ ಚಾರ್ಜಿಂಗ್ ಸ್ಟೇಷನ್ ಬೇಕಾಗುತ್ತಲ್ಲ.
ಬಂದ್ರು ಬೇಕಾಗತ್ತೆ ಅವ್ರು ಬೇಕಂದ್ರೆ ಅಲ್ಲಿ ಆ ಲೈನ್ ಅಲ್ಲಿ ಆ ಹಿಂದ್ಗಡೆ ಕಾಂಪೌಂಡ್ ಕಾಣತ್ತಲ್ಲ, ಎರಡು ಸೈಡ್ ಕಾಂಪೌಂಡ್ ಅವರು.
ಹಾ ಹಾ ಅಂದ್ರೆ ವೀರೇಶ್ ಅವರ ಫ್ಯೂಚರಿಸ್ಟಿಕ್ ಆಗಿ ಕೂಡ ಅದನ್ನು ಕೂಡ ಇಲ್ಲಿ ಇಂಪ್ಲಿಮೆಂಟ್ ಮಾಡಲಾಗಿದೆ ಈ ಪ್ರಾಜೆಕ್ಟ್ ಅಲ್ಲಿ ಅಲ್ವಾ?
ಹೌದು ಹೌದು ಹೌದು
ಒಳ್ಳೆಯದು ಒಳ್ಳೆಯದು. ವೀರೇಶ್ ಅವರೇ, ಸಾಮಾನ್ಯವಾಗಿ ನಾವು ಏರ್ಪೋರ್ಟ್ ಅಲ್ಲಿ ಎಸ್ಕಲೇಟರ್ಸ್ ಅನ್ನು ಕಾಣ್ತೀವಿ. ಇತ್ತೀಚೆಗೆ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲೂ ಕೂಡ ಎಸ್ಕಲೇಟರ್ ಅನ್ನು ಅಳವಡಿಸಲಾಗಿದೆ ಪ್ಯಾಸೆಂಜರ್ ಅನುಕೂಲಕ್ಕಾಗಿ. ಯಾಕೆಂದ್ರೆ ವಿಶೇಷವಾಗಿ ವಯಸ್ಸಾದವರು ಇರ್ತಾರೆ, ವೃದ್ಧರು ಇರ್ತಾರೆ. ಸೊ ಹಾಗಾಗಿ ನಮ್ಮ ಈ ಸ್ಮಾರ್ಟ್ ಬಸ್ ಸ್ಟ್ಯಾಂಡ್ ಅಲ್ಲಿ, ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ, ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಇಲ್ಲಿಯೂ ಕೂಡ ಎಸ್ಕಲೇಟರ್ ಕಾಣುತ್ತೆ. ಬನ್ನಿ ಹಾಗಾದ್ರೆ ನೋಡೋಣಂತೆ. ಸೊ ಇದು ಎಸ್ಕಲೇಟರ್ ಒಂದು ಮೇಲ್ ಹೋಗೋದಕ್ಕೆ, ಒಂದು ಕೆಳಗೆ ಬರೋದಕ್ಕೆ ಎಕ್ಸ್ಕ್ಲೂಸಿವ್ ಆಗಿದೆ ಅಂತ ಅನ್ಕೊಳ್ತೀನಿ.
ಹೌದು, ಇದು ಅಪ್ಪರ್ ಗ್ರೌಂಡ್ ಫ್ಲೋರ್ ಹೋಗಕ್ಕೆ, upper ground floor ಹೋಗಕ್ಕೆ ಮತ್ತೆ ಬರಕ್ಕೆ ಮಾಡಿದ್ವಿ.
ಅಪ್ಪರ್ ಗ್ರೌಂಡ್ ಫ್ಲೋರ್ ಹೋಗೋಕೆ. okay ಓಕೆ ಅಂದ್ರೆ ಈಗ ನಾವ್ ಏನ್ ನೋಡಿದ್ವಿ ಅಂದ್ರೆ ಬೇಸ್ಮೆಂಟ್ ಅಲ್ಲಿ ಪಾರ್ಕಿಂಗ್ ಇರುತ್ತೆ, ಆ ಇನ್ನೊಂದು ಮೇಲೆ ಅದ್ರ ಮೇಲ್ಗಡೆ city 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 bus lower ground.
ಹೌದು, ಅದ್ರ ಮೇಲೆ city bus ಮತ್ತೆ B R T S bus ಇರುತ್ತೆ. lower ground floor ಅಂತ ಕರೀತಾರೆ. Commercial ಏರಿಯಾನು ನಾವು ಪ್ರೊವಿಷನ್ ಕೊಟ್ಟಿದ್ದೀವಿ, ರೆಂಟ್ ಔಟ್ ಮಾಡಿ.
ಹಾ, ಹೇಳಿ ಸರ್.
ಇದು ಇಲ್ಲಿ ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಷ್ಟು ಏರಿಯಾನು ನಾವು ಕಮರ್ಷಿಯಲ್ ಸ್ಪೇಸ್ಗೆ ರೆಂಟ್ ಔಟ್ ಮಾಡಕ್ಕೆ ನಾವು ಪ್ರೊವಿಷನ್ ಮಾಡ್ಕೊಟ್ಟಿದ್ದೀವಿ. ಮೇಲೆ ಟೆರೆಸ್ ಫ್ಲೋರ್ ಅಲ್ಲಿ ಸಿಕ್ಸ್ಟೀನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಷ್ಟು ಖಾಲಿ ಜಾಗ ಕೂಡ ಇದೆ, ಅಲ್ಲಿನೂ ಅವರು ರೆಂಟ್ ಔಟ್ ಮಾಡ್ಬೋದು.
ಯಾಕಂದ್ರೆ ಈ ಶಾಪ್ಸ್ ಅದೆಲ್ಲ ಕಮರ್ಷಿಯಲ್ ಆಂಗಲ್ ಇಂದ ಅವರಿಗೆಲ್ಲ ಪ್ರೊವಿಷನ್ ಮಾಡಿಕೊಟ್ಟಿದ್ದಾರೆ.
ಎಸ್ ಸರ್, ಹೌದು ಹೌದು ರೆವೆನ್ಯೂ ಜನರೇಟ್ ಆಗಿ ಸೆಲ್ಫ್ ಸಸ್ಟೈನ್.
ಆಮೇಲೆ ಸಾಕಷ್ಟು ಸ್ಥಳಾವಕಾಶ ಇದೆ ಇಲ್ಲಿ.
ಹೌದು
ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಅಂತಂದ್ಮೇಲೆ ಜನರಿಗೆ ಕೂಡೋಕೆ ಸಾಕಷ್ಟು ವಿಸ್ತಾರವಾದಂತ ಜಾಗ ಬೇಕಾಗುತ್ತೆ.
ಹೌದು.
ಆ ಸೊ ಆ ಜಾಗದ ಒಂದು ಇಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಗೆ ಎಲ್ಲ ಏನಾಗುತ್ತೆ ಮುಂದ್ಗಡೆ?
ಇಲ್ಲಿ ಬೆಂಚ್ ಇದಾವೆ ಸರ್, ಇಲ್ಲಿ ಫಿಫ್ಟಿ ಟೂ ಬೆಂಚಸ್ ಇದಾವೆ ಸರ್ ನಮ್ಮ ಹತ್ರ, ತ್ರೀ ಸೀಟರ್ಸ್ ಎಲ್ಲ ನಾವು ಪ್ರೊವಿಷನ್ ಮಾಡಿದೀವಿ.
ಹಾ ಫಿಫ್ಟಿ ಟು ಬೆಂಚಸ್ ಇನ್ಸ್ಟಾಲ್ ಆಗ್ಬೇಕು, ಪ್ರೊವಿಷನ್ ಮಾಡಿದ್ದಾರೆ.
ಪ್ಯಾಸೆಂಜರ್ಸಿಗೆ ವೇಟಿಂಗ್ ಕೂಡ ಅವ್ರಿಗೆ ಮಾಡಿದ್ದೀವಿ.
ಸೊ ಇದು ಫೈರ್
ಹಾ, ಇದರಲ್ಲಿ ಸ್ಪೆಷಲ್ ಆಗಿ ನಾವು ಫೈರ್ ಫೈಟಿಂಗ್ ಸಿಸ್ಟಮ್ ಎಲ್ಲ ಇನ್ಸ್ಟಾಲ್ ಮಾಡಿದೀವಿ ಸರ್.
ಅಲರ್ಟ್ ಅಳವಡಿಸಿದ್ರೆ.
ಒಂದು two fifty kilowatt D G ಇದೆ, ಆಮೇಲೆ ಎರಡು ಎಸ್ಕಲೇಟರ್ಸ್ ಇದಾವೆ, ಎರಡು ಲಿಫ್ಟ್ ಇದಾವೆ.
Okay okay so that is sufficient to take care of the the equipments that are okay two hundred fifty kilowatt D G D G ಮತ್ತೇನಾದ್ರೂ ವಿಶೇಷತೆ ಅಂತ ಏನಾದ್ರೂ ಹೇಳೋದಾದ್ರೆ ಇವರ ವೀರೇಶ್ ಅವರೇ, ನೀವು ಈ ಬಸ್ ಸ್ಟ್ಯಾಂಡ್ ಅಲ್ಲಿ?
sir ಹೌದು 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 two fifty kilowatts. Yes,
ಹ್ಮ್ ಓಕೆ ಓಕೆ ಎಸ್ಕಲೇಟರ್ಸ್ ಇದೆ.
ಫೈರ್ ಫೈಟಿಂಗ್ ಸಿಸ್ಟಮ್ ಇದೆ, ಡಿ ಜಿ ಇದೆ, ಆಮೇಲೆ ಸೆಲ್ಫ್ ಸಸ್ಟೈನ್ ಆಗಲಿ ಅಂತೇಳಿ ನಾವು ಕಮರ್ಷಿಯಲ್ ಏರಿಯಾನ ಕ್ರಿಯೇಟ್ ಮಾಡಿದ್ದೀವಿ.
ಓಕೆ ಹಾ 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 ಅದು ಮುಖ್ಯ.
ಎಂಟ್ರೆನ್ಸ್ಗೆ ನಾವು ತುಂಬಾ ಚೆನ್ನಾಗಿ
ಸೆಲ್ಫ್ ಸಸ್ಟೈನ್ ಆಗ್ಲಿ ಅಂತ ಕಮರ್ಷಿಯಲ್ ಸ್ಪೇಸ್ಗೂ ಕೂಡ ಸಿಕ್ಕಾಪಟ್ಟೆ ನೀವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಅದು ಕೇರ್ಸ್ ಎನ್ ಡಬ್ಲ್ಯೂ ಕೆ ಬಿಟ್ಟಿದ್ದು ಅಲ್ವಾ?
ಅವರು ರೆಂಟ್ ಔಟ್ ಮಾಡ್ತಾರೆ ಮಾಡ್ಕೊಟ್ಟಿದ್ದೀವಿ.
ಇನ್ಫ್ರಾಸ್ಟ್ರಕ್ಚರ್ ಅನ್ನ ನೀವು ಮಾಡ್ಕೊಡ್ತಾ ಇದ್ದೀರಾ. ಅದನ್ನ ಸದ್ಬಳಕೆ ಮಾಡ್ಕೊಂಡು ಇದು ನಿರಂತರವಾಗಿ ಸಸ್ಟೈನ್ ಆಗೋ ತರ ಅವ್ರನ್ನ ನೋಡ್ತಾ ಹೋಗ್ಬೇಕು. ಮೇಂಟೆನೆನ್ಸ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗಿರ್ಬೋದು, ಆಮೇಲೆ ಅದೆಲ್ಲ ಕೂಡ ಅವ್ರು ಮಾಡ್ಬೇಕಾಗತ್ತೆ. ಬೇಸಿಕ್ ಒಂದು ಡಿಸೈನ್ ಅಂತ ಏನ್ ಹೇಳ್ತೀವಿ, ಇಂಪ್ಲಿಮೆಂಟೇಷನ್ ಅಂತ ಏನ್ ಹೇಳ್ತೀವಿ, ಅದನ್ನ ಮಾತ್ರ ನೀವು up to the international standards ಮಾಡಿ ಕೊಡ್ತಾ ಇದ್ದೀರಾ, ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀರಾ. ಸೊ ಈಗ ನೀವು ಹ್ಯಾಂಡ್ ಓವರ್ ಮಾಡೋದಂದ್ರೆ ನಾಳೆನೇ ಉದ್ಘಾಟನೆ ಇದೆ. ನಾಳೆ ಉದ್ಘಾಟನೆ ಆದ ನಂತರ ಅವ್ರಿಗೆ ಹ್ಯಾಂಡ್ ಓವರ್ ಆಗುತ್ತಾ ಅಥವಾ ಅದು ಅಧಿಕಾರಿಗಳು ನಿರ್ಧಾರ ತಗೊಳ್ತಾರೆ?
ನಾಳೆ ನಾವು ಉದ್ಘಾಟನೆ ಮಾಡಿ ನಾವು ಕೊಡ್ತೀವಿ sir. N W K S R T C ಅವರು ಬಂದು ಅದೆಲ್ಲ ಮುಂದೆ ಕಂಟಿನ್ಯೂ ಮಾಡ್ತಾರೆ.
ಅಂದ್ರೆ ನಾನು ಯಾಕೆ ಕೇಳಿದೆ ಅಂದ್ರೆ ವೀರೇಶ್ ಅವರೇ, ಯಾಕಂದ್ರೆ ಜನ ಈಗ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ, ಯಾವಾಗಿಂದ ನಾವು ಬಸ್ಸನ್ನ ಇಲ್ಲಿಂದ ಬೋರ್ಡ್ ಮಾಡ್ಬೋದು ಅಂತ ಒಂದು ಕಾತುರತೆ ಇರುತ್ತೆ. ಈಗ ನೀವೇ ನೋಡ್ಬೋದು, ಅಲ್ಲಿ ಹಳೆ ವ್ಯವಸ್ಥೆ ಪ್ರಕಾರ ಅಲ್ಲಿ B R T S bus stand ಅನ್ನು ತೆಗೆದ್ರು, ತೆಗಿಬೇಕಾಗುತ್ತೆ, ಯಾಕಂದ್ರೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಅದನ್ನ ರೀಲೊಕೇಟ್ ಮಾಡಿದ್ರು. ಈಗ ಇಲ್ಲಿನೇ ಬರ್ತಾ ಇದೆ, ಅದು ವ್ಯವಸ್ಥಿತವಾಗಿ ಬರ್ತಾ ಇದೆ.
ಹೌದು
ಹಾಗಾಗಿ ಪ್ರೊಬಾಬ್ಲಿ ನಾಳೆಯಿಂದನೂ ಜನರಿಗೆ ಸಿಗೋ ಸಾಧ್ಯತೆ ಇರುತ್ತೆ ಅಥವಾ ಸ್ವಲ್ಪ ದಿವಸ ತಗೊಳ್ಬೋದು.
ಅಂದ್ರೆ ನಾಳೆ ಅವ್ರು N W K S R T C ಅವರೇ ಕಾಲ್ ತಗೊಂಡು.
ಎನ್ ಡಬ್ಲ್ಯೂ ಕ್ಯಾಡರ್ಸ್ ಮತ್ತು ಇಲ್ಲಿ ನಾಯಕರು ಅಧಿಕಾರಿಗಳು ನಿರ್ಧಾರ ತಗೊಳ್ತಾರೆ.
ಎಸ್ ಸರ್, ಅವರೇ ಹೇಳ್ತಾರೆ. ಎಸ್ ಸರ್, ಹೌದು ಸರ್, ನಾವು ರೆಡಿ ಮಾಡಿ ಕೊಡ್ತಾ ಇದೀವಿ.
ನೀವಂತೂ ರೆಡಿ ಮಾಡಿ ಕೊಡ್ತಾ ಇದ್ದೀರಾ.
ಎಸ್ ಸರ್, ಹೌದು ಸರ್.
ಧನ್ಯವಾದಗಳು ವೀರೇಶ್. ಧನ್ಯವಾದಗಳು. ಆದ್ರೆ ಈ ನಮ್ಮ ಹುಬ್ಬಳ್ಳಿಯ ಬಸ್ ಸ್ಟ್ಯಾಂಡ್ ನಲ್ಲೂ ಕೂಡ ಈಗ ಏನು ಹಳೆ ಬಸ್ ಸ್ಟ್ಯಾಂಡ್ ಆಗಿತ್ತು, ಅದನ್ನ ಈಗ ಹೊಸದಾಗಿ ಹೊಸ ಬಸ್ ಬಸ್ ಸ್ಟ್ಯಾಂಡ್ ಆಗಿ ಮಾರ್ಪಡಿಸಿದ್ದಾರೆ, ಸ್ಮಾರ್ಟ್ ಬಸ್ ಸ್ಟ್ಯಾಂಡ್ ಆಗಿ ಮಾರ್ಪಡಿಸಿದ್ದಾರೆ Hubli Dharwad smart city limited. ಆಗ್ಲೇ ನೀವು ನೋಡಿದ್ರಿ, ನಾವು ಎಸ್ಕಲೇಟರ್ ಬಳಸ್ಕೊಂಡು ಮೇಲ್ಗಡೆ ಬಂದ್ವಿ. ಈಗ ಎಸ್ಕಲೇಟರ್ ಅನ್ನೇ ಬಳಸ್ಕೊಂಡು ಕೆಳಗಡೆನೂ ಕೂಡ ಹೋಗ್ಬೋದು. ಬನ್ನಿ ವೀಕ್ಷಕರೇ. Thank you sir, thank you. ಹೇಳಿ ಸರ್ ನಂಬರ್ ಹೇಳಿ.
Double nine eight double six eight double six five three two eight two.
Eight double six
ಅವ್ರು ಬಳ್ಳಾರಿಲೂ ಬಂದಿದ್ರು, ಅವ್ರದ್ದು ಐತೆ ನನ್ನ ಮೆಸೇಜ್ ಎಲ್ಲ ಹಾಕ್ತಾ ಇರ್ತಾರೆ.
ಹ್ಮ್ ಹೌದ್ರಾ? ಹ್ಮ್ ಹ್ಮ್. ಆತ್ಮೀಯ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿ ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಹಳೆ ಬಸ್ ನಿಲ್ದಾಣ, ಹುಬ್ಬಳ್ಳಿಯ ಗತವೈಭವದ ಹಳೆ ಬಸ್ ನಿಲ್ದಾಣ ಈಗ ಸ್ಮಾರ್ಟ್ ಬಸ್ ನಿಲ್ದಾಣ ಆಗಿ ಪರಿವರ್ತನೆಗೊಂಡಿದೆ. ಇನ್ನೇನು ನಾಳೆ ಅಂದ್ರೆ ಜನವರಿ ಹನ್ನೆರಡರಂದು ಉದ್ಘಾಟನೆ, ಅಧಿಕೃತವಾಗಿ ಉದ್ಘಾಟನೆಗೊಳ್ಳಲಿದೆ, ಚಾಲನೆಗೊಳ್ಳಲಿದೆ. ಸರ್ ಸಾರ್ವಜನಿಕರಾಗಿ ನಮ್ಮಲ್ಲಿಯೂ ಕೂಡ ಸಾಕಷ್ಟು ಇದರ ಬಗ್ಗೆ ಕಳಕಳಿ ಇರಬೇಕಾಗತ್ತೆ. ಯಾಕಂತಂದ್ರೆ ಈ ಸಾರ್ವಜನಿಕ ಸ್ವತ್ತು ಇದು ನಾಗರಿಕರ ಒಂದು ಸ್ವತ್ತು. ನಾಗರಿಕರ ಸ್ವತ್ತನ್ನ, ನಾಗರಿಕರ ಬಸ್ ಸ್ಟ್ಯಾಂಡನ್ನ ನಾವೆಲ್ಲ ಅತೀ ಸ್ವಚ್ಛವಾಗಿ ಇಟ್ಕೊಳ್ಳುವಂಥ ಜವಾಬ್ದಾರಿ ನಾಗರಿಕರದಾಗಿರುತ್ತೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಅಂತಂದ್ರೆ ನಮ್ಮ ಬೆಂಗಳೂರಿನಿಂದ ಅಥವಾ ಇತರೆ ನಗರಗಳಿಂದ ಬಂದಂಥವ್ರು ಏನ್ರಿ ಅದೇನು ಇವರು ಬೀಡ ಹಾಕಿ ಉಗುಳ್ತಾರೆ, ಆ ಕಡೆ ಎಲ್ಲ ಬೀಡ ಅಂತಾರೆ, ಪಾನ್ಗೆ ಪಾನ್ ಉಗುಳ್ತಿರ್ತಾರೆ, ಗುಟ್ಕಾ ತಿಂತಾರೆ, ಗುಟ್ಕಾ ಉಗುಳ್ತಾರೆ ಅನ್ನೋ ಒಂದು ಕೆಟ್ಟ ಒಂದು ಹೆಸರು ಈ ಸಾರ್ವಜನಿಕ ಸ್ಥಳಗಳಿಗಿದೆ. ಅದು ನಿಜಾನೂ ಹೌದು. ಹಾಗಾಗಿ ನಾವು ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿ ವತಿಯಿಂದ ಈ ಆಡಳಿತಗಾರರಿಗೆ, ಅದು N W K R T C ಆಗಿರ್ಬೋದು ಅಥವಾ ಇತರೆ ಕಾರ್ಪೊರೇಷನ್ ಆಡಳಿತ ಮಂಡಳಿ ಆಗಿರ್ಬೋದು, ಸ್ಟ್ರಿಕ್ಟ್ ಆಗಿ ಅತ್ಯಂತ ನಿಕೃಷ್ಟವಾಗಿ ಯಾರೇ ಆ ರೀತಿ ಪಾನ್ ತಿಂದು ಉಗುಳೋದಾಗ್ಲಿ, ಗುಟ್ಕಾ ತಿಂದು ಉಗುಳೋದಾಗ್ಲಿ, ಬೀಡಿ ಸೇದೋದಾಗ್ಲಿ, ಸಿಗರೆಟ್ ಸೇದೋದಾಗ್ಲಿ, ಈ ರೀತಿ ಕೆಲಸಗಳನ್ನು ಇಲ್ಲಿ ಆವರಣದಲ್ಲಿ ಮಾಡೋದಾದರೆ ಅವರಿಗೆ ತಕ್ಷಣವೇ ದಂಡವನ್ನು ನಿರ್ಧರಿಸ್ತಕ್ಕಂಥ ಮತ್ತು ಸಾರ್ವಜನಿಕವಾಗಿ ಅವರ ಹೆಸರನ್ನು, ಫೋಟೋವನ್ನು ಪ್ರದರ್ಶನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ರೆ ಮಾತ್ರ ಈ ಒಂದು ಆಧುನಿಕ ಸುಸಜ್ಜಿತವಾದಂಥ ಕೇಂದ್ರ ಬಸ್ ನಿಲ್ದಾಣ ಏನಿದೆ ಇದು ಸುಸ್ಥಿತಿಯಲ್ಲಿ ಮುಂದುವರಿತಾ ಹೋಗುತ್ತೆ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಇದೊಂದು ಮಿನಿ ಮೆಟ್ರೋ ಅಂತ ಕರಿಬೋದು ಹುಬ್ಬಳ್ಳಿಯನ್ನೀಗ, ಮಿನಿ ಮೆಟ್ರೋ ಅಂತ. ಯಾಕಂದ್ರೆ ಸುಮಾರು ಒಂದು ಮಿಲಿಯನ್ ಪಾಪ್ಯುಲೇಷನ್ ದಾಟಿ ಹೋಗಿದೆ ಹುಬ್ಬಳ್ಳಿ ಧಾರವಾಡದೀಗ.
ದಶಲಕ್ಷ ಜನಸಂಖ್ಯೆಯನ್ನು ದಾಟಿ ಹೋದಂಥ ಒಂದು ನಗರ. ಮತ್ತು ಇಲ್ಲಿ ಇಲ್ಲಿಂದ ಗೋವಾ ಹತ್ರ ಇದೆ, ಹೈದರಾಬಾದ್ ಏನು ದೂರ ಇಲ್ಲ, ಹಾಗೂ ಮುಂಬೈನೂ ಕೂಡ ದೂರ ಏನಿಲ್ಲ. ಹಾಗಾಗಿ ಇಲ್ಲಿ ಈ ಒಂದು ಕೇಂದ್ರ ಸ್ಥಳ ಅಂತ ಹೇಳ್ಬೋದು, ಸ್ಟ್ರಾಟಜಿಕಲಿ ಅನ್ ಇಂಪಾರ್ಟೆಂಟ್ ಸೆಂಟರ್ ಅಂತ ಹೇಳ್ಬೋದು. ಪ್ರವಾಸಿಗರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಇನ್ವೆಸ್ಟರ್ಸು ಬರ್ತಾರೆ, ನವೋದ್ಯಮಿಗಳು ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ದೇಶಗಳಿಂದ ಬರ್ತಾರೆ. ಹಾಗಾಗಿ ಈ ಏರ್ಪೋರ್ಟ್ ಏನೋ ಇದೆ, ರೈಲ್ವೆ ಸ್ಟೇಷನ್ ಏನೋ one of the best railway station in India ಅಂತ ಹೇಳ್ಬೋದು. ಆ ರೀತಿ ಆಗಿದೆ ನಮ್ಮ ಹುಬ್ಬಳ್ಳಿಗೆ. ಆದರೆ ಈಗ ಹಳೆ ಬಸ್ ಸ್ಟ್ಯಾಂಡ್ ಏನು ಸಬರ್ಬನ್ ಬಸ್ ಸ್ಟ್ಯಾಂಡ್ ಆಗಿ ಸ್ಮಾರ್ಟ್ ಸಿಟಿಯಿಂದ ಆಗಿದೆ, ಇದನ್ನು ಸುಸ್ಥಿತಿಯಲ್ಲಿ ಕಾಯ್ದಿಟ್ಕೊಂಡು ಹೋಗೋದು ನಾಗರಿಕರ ಜವಾಬ್ದಾರಿ ಆಗಿದೆ. ನಾಗರಿಕರು ಆ ಜವಾಬ್ದಾರಿಯನ್ನು ವಹಿಸ್ತಾರೆ ಮತ್ತು ಆಡಳಿತ ಮಂಡಳಿಯವರು K S R T C ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ಕ್ರಮವನ್ನು ಕೈಗೊಳ್ತಾರೆ. ಮತ್ತೆ ಈ ನಮ್ಮ ಗತವೈಭವದ ಹುಬ್ಬಳ್ಳಿ ನಗರವನ್ನು, ಇದನ್ನು ಮೊದಲು ಮ್ಯಾಂಚೆಸ್ಟರ್ ಆಫ್ ಇಂಡಿಯಾ ಅಂತ ಕರೀಲಾಗ್ತಿತ್ತು. ಹಾಗಾಗಿ ಇದನ್ನು ಈಗ ಹುಬ್ಬಳ್ಳಿ ಅಂತಲೇ ಕರೆಯೋದು. ಹುಬ್ಬಳ್ಳಿಯಲ್ಲಿ ಅತ್ಯಾಧುನಿಕವಾದಂಥ ಸಾರ್ವಜನಿಕ ಸೌಲಭ್ಯಗಳು ಲಭ್ಯವಾಗಿವೆ ಅಂತ ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರುವಂತಾಗಲಿ. ಮತ್ತೆ ಹುಬ್ಬಳ್ಳಿಯ ಏನು ವಾಣಿಜ್ಯ ಕೇಂದ್ರ ಅಂತಕ್ಕಂಥ ಛೋಟಾ ಮುಂಬೈ ಅಂತಕ್ಕಂಥ ಏನು ಖ್ಯಾತಿ ಇದೆ, ಹೆಸರಿದೆ, ಉಪನಾಮ ಇದೆ, ಅದು ಪ್ರಜ್ವಲಗೊಳ್ಳಲಿ ಅಂತಕ್ಕಂಥ ಆಸೆ ನಮ್ಮ ಜನಕನ್ನಡ ಮಾಧ್ಯಮ ವಾಹಿನಿಯದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.